ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲರ ಜೀವನದಲ್ಲೂ ಕೂಡ ಹಣಕಾಸಿನ ಸಮಸ್ಯೆಗಳು ಪದೇ ಪದೇ ನಮ್ಮನ್ನು ಕಾಡುತ್ತಲೇ ಇರುತ್ತವೆ. ಲಕ್ಷ್ಮಿ ಎಂಬುದು ಯಾವಾಗಲೂ ಸ್ಥಿರವಾಗಿ ಇರುವುದಿಲ್ಲ. ಯಾವಾಗಲೂ ಅವಳು ಚಂಚಲ ಮನಸ್ಥಿತಿಯನ್ನು ಹೊಂದಿರುವುದರಿಂದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಂಚಾರವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಹಣಕಾಸಿನ ಸಮಸ್ಯೆ ಎಂಬುದು ಬಂದೇ ಬರುತ್ತದೆ. ಆದರೆ ಅಂತಹ ಹಣಕಾಸಿನ ಸಮಸ್ಯೆಗಳನ್ನು ನಾವು ದೂರ ಮಾಡಿಕೊಳ್ಳುವುದು ತುಂಬ ಮುಖ್ಯವಾಗಿರುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ದುಡ್ಡಿನ ಮೇಲೆ ಆಸೆ ಇದ್ದೇ ಇರುತ್ತದೆ. ಅದರಲ್ಲೂ ಆಕಸ್ಮಿಕವಾಗಿ ಹಣ ಏನಾದರೂ ಸಿಕ್ಕರೆ ಆತನ ಸಂತಸಕ್ಕೆ ಪಾರವೇ ಇರುವುದಿಲ್ಲ. ಅಂದುಕೊಳ್ಳದೆ ಊಹೆ ಮಾಡದೆ ಧನಾಗಮನ ಆದಾಗ ದುಡಿಯುವ ಹುಮ್ಮಸ್ಸು ಹಾಗೂ ಧೈರ್ಯ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತದೆ. ಕಷ್ಟಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಹಣ ಕೈಗೆ ಒದಗಿದರೆ ಎಷ್ಟು ನೆಮ್ಮದಿ ಉಂಟಾಗುತ್ತದೆ. ಆ ಈ ರೀತಿ ಅಂದುಕೊಳ್ಳದೆ ಆಕಸ್ಮಿಕ ಧನಲಾಭವಾಗಲು ಏನು ಮಾಡಬೇಕು, ಯಾವ ಬೇರನ್ನು ಮನೆಯಲ್ಲಿಟ್ಟು ಪೂಜಿಸುತ್ತಾ ಬರಬೇಕು, ಯಾವೆಲ್ಲ ಪರಿಹಾರಗಳನ್ನು ಪಾಲಿಸಿದರೆ ಹಣದ ಐಶ್ವರ್ಯ ಮನೆಯಲ್ಲಿ ತುಂಬಿ ತುಳುಕುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನಲಕ್ಷ್ಮಿಯನ್ನು ನಾವು ಒಲಿಸಿಕೊಳ್ಳಬೇಕು ಎಂದರೆ ಈ ತಂತ್ರವನ್ನು ನಾವು ಮಾಡುವುದು ತುಂಬ ಉತ್ತಮ. ಈ ತಂತ್ರವನ್ನು ಮಾಡುವ ಮೂಲಕ ಖಂಡಿತ ಲಕ್ಷ್ಮೀ ದೇವಿಯ ಸಂಪೂರ್ಣ ಕೃಪೆಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಅನೇಕ ರೀತಿಯ ತಂತ್ರಗಳನ್ನು ಮಾಡಲಾಗುತ್ತದೆ. ಅನೇಕ ರೀತಿಯ ತಂತ್ರಗಳಲ್ಲಿ ಈ ತಂತ್ರವನ್ನು ಮಾಡುವ ಮೂಲಕ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತವೆ. ಇನ್ನು ರಾತ್ರಿಗೆ ರಾತ್ರಿಯೇ ನಿಮ್ಮ ಜಾತಕ ಬದಲಾಗಬೇಕು, ಅದೃಷ್ಟ ಚೆನ್ನಾಗಿ ಕೂಡಿ ಬರಬೇಕಂದ್ರೆ ಜಾತಕ ದೋಷಗಳು ದೂರವಾಗಿ ಜೀವನದಲ್ಲಿ ಹೆಚ್ಚು ಹಣವನ್ನು ನೋಡಬೇಕೆಂದರೆ ಬೆಲ್ಲ ಹಾಗೂ ಕಾಳು ಮೆಣಸಿನಿಂದ ಈ ಪರಿಹಾರವನ್ನು ಮಾಡಬೇಕೆಂದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸರ್ವಧನಾಕರ್ಷಣೆಗೆ ಮನೆಯಿಂದ ಹೊರ ಹೋಗಬೇಕಾದ್ರೆ ಯಾರಾದರೂ ಸರಿ ಚಿಕ್ಕ ಬೆಲ್ಲದ ತುಂಡನ್ನು ಬಾಯಿಯಲ್ಲಿ ಹಾಕಿಕೊಂಡು ಹೋಗಬೇಕು. ಇದರಿಂದ ಸೂರ್ಯನ ಬಲ ಹೆಚ್ಚಾಗುತ್ತದೆ. ಸೂರ್ಯನು ಗ್ರಹಗಳ ರಾಜ. ಸೂರ್ಯನ ಬಲ ನಿಮಗೆ ಇತ್ತು ಅಂದರೆ ನಿಮಗಿರುವಂಥ ಜಾತಕ ದೋಷಗಳೆಲ್ಲ ದೂರವಾಗಿ ಇಡೀ ದಿನ ಸರ್ವ ಕಾರ್ಯಜಯ ಉಂಟಾಗುತ್ತದೆ. ಅಂದುಕೊಂಡಂತಹ ಕೆಲಸಗಳಲ್ಲೆಲ್ಲ ಅಂದುಕೊಂಡಂತೆ ಯಶಸ್ಸು ಪ್ರಾಪ್ತಿಯಾಗುತ್ತೆ. ಇದರಿಂದ ಧನಲಾಭವನ್ನು ಕೂಡ ನೀವು ನಿತ್ಯವೂ ಕಾಣಬಹುದು. ಬನ್ನಿ, ಊಹಿಸದ ರೀತಿಯಲ್ಲಿ ಉದ್ಯೋಗ ಸಿಗುವುದು, ಭೂಮಿ ಗೃಹ ಪ್ರಾಪ್ತಿಯಾಗುವುದು, ಆಕಸ್ಮಿಕವಾಗಿ ದುಡ್ಡು ಹೆಚ್ಚಾಗಿ ಸಿಗುವುದನ್ನು ಆಕಸ್ಮಿಕ ಧನ ಪ್ರಾಪ್ತಿಯೋಗ ಎಂದು ಕರೆಯಲಾಗುತ್ತೆ. ಈ ರೀತಿ ಆಕಸ್ಮಿಕವಾಗಿ ಹಣ ಸಿಗಲು, ಅದೃಷ್ಟ ಸಿಗಲು ಏನು ಮಾಡಬೇಕು? ಮನೆಯ ಯಜಮಾನಿ ಮನೆಯ ಯಜಮಾನನ ಯಶಸ್ಸಿಗೋಸ್ಕರ ಮನೆಯವರ ಬಾಗಿಲಿಗೆ ದೀಪವನ್ನು ಬೆಳಗಿಸುವಾಗ ಮರೆಯದೆ ಆ ದೀಪಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡ್ತಾ ಬರಬೇಕು. ಮನೆಯ ಹೊಸ್ತಿಲಿನ ಎರಡೂ ಕಡೆ ದೀಪವನ್ನು ಇಟ್ಟು ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡ್ತಾ ಬಂದರೆ ಆಕಸ್ಮಿಕವಾಗಿ ಧನಲಾಭವಾಗುವಂಥ ಅದೃಷ್ಟ ಕೂಡಿ ಬರುತ್ತೆ. ಆ ದೀಪದ ಜ್ವಾಲೆಯಿಂದ ಮನೆಯ ಒಳಗಿನ ಮನೆಯ ಹೊರಗಿನ ವಾತಾವರಣ ಕೂಡ ಶುದ್ಧಿಯಾಗುತ್ತಾ ಹೋಗುತ್ತೆ. ದೀಪಾರಾಧನೆ ಮಾಡಿದ ಮೇಲೆ ದೀಪದಲ್ಲಿ ಏನಾದರೂ ಸಾಸಿವೆ ಎಣ್ಣೆ ಇದ್ದಿದ್ರೆ ಅದನ್ನು ಯಾವುದಾದರೂ ಗಿಡದ ಬುಡಕ್ಕೆ ಹಾಕ್ತಾ ಬರಬೇಕು. ಈ ರೀತಿ ಒಂದು ವರ್ಷದಲ್ಲಿ ಕನಿಷ್ಠ ನಲವತ್ತು ದಿನ ದೀಪಾರಾಧನೆಯನ್ನು ಮಾಡಿದರೆ ಆಕಸ್ಮಿಕವಾಗಿ ಧನ ಪ್ರಾಪ್ತಿಯೋಗ ಕೂಡಿ ಬಂದು ಹಣದ ಸಿಹಿ ಹಾಗೂ ಉದ್ಯೋಗ, ವ್ಯಾಪಾರ, ವ್ಯವಹಾರದಲ್ಲಿ ಊಹಿಸದ ಅದೃಷ್ಟವನ್ನು ನೀವು ನೋಡಬಹುದು. ಇನ್ನು ಮನೆಯಿಂದ ಹೊರಹೋಗಬೇಕಾದ್ರೆ ಹೊಸ್ತಿಲಿನ ಒಳಭಾಗದಲ್ಲಿ ನಿಂತು ಹೊಸ್ತಿಲಿನ ಹೊರಭಾಗಕ್ಕೆ ನಾಲ್ಕು ಕಾಳು ಮೆಣಸುಗಳನ್ನು ಚೆಲ್ಲಬೇಕು. ನಂತರ ನಿಮ್ಮ ಬಲಗಾಲಿನಿಂದ ಆ ಕಾಳು ಮೆಣಸುಗಳನ್ನು ತುಳಿದು ನಂತರ ಕೆಲಸದ ನಿಮಿತ್ತ ಹೊರ ಹೋಗಬೇಕು. ಒಂದು ಗಂಟೆ ಕಳೆದ ನಂತರ ಮನೆಯ ಸದಸ್ಯರು ಆ ಕಾಳುಗಳನ್ನು ತೆಗೆದು ಕಸಕ್ಕೆ ಎಸೆಯಬೇಕು. ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಕೆಲಸಕ್ಕೆ ಹೋಗ್ತೀವಿ ಅನ್ನೋದಾದರೆ ಸಂಜೆ ಮನೆಗೆ ಬಂದ ನಂತರ ನೀವೇ ತುಳಿದ ಆ ಕಾಳು ಮೆಣಸುಗಳನ್ನು ಕಸಕ್ಕೆ ಎಸೆಯಬೇಕು. ಇದರಿಂದ ಅದೃಷ್ಟ ಚೆನ್ನಾಗಿ ಕೂಡಿ ಬರುತ್ತೆ. ಮಾಡುವ ಕೆಲಸಗಳಿಂದ ಹೆಚ್ಚಿನ ಹಣದ ಅರಿವನ್ನು ನೀವು ಸುಲಭವಾಗಿ ನೋಡಬಹುದು. ಯಾರ ದೃಷ್ಟಿಯೂ ಕೂಡ ನಿಮಗೆ ತಾಗುವುದಿಲ್ಲ. ಈ ಪರಿಹಾರವನ್ನು ಕೂಡ ಕೇವಲ ಒಂದು ವಾರ ಅಥವಾ ಹದಿನೈದು ದಿನ ಮಾಡಿ ನೋಡಿ, ಅದೃಷ್ಟ ಕೂಡಿ ಬಂದು ಹಣದ ಲಾಭವನ್ನು ನೀವು ಕಾಣ್ತೀರಾ. ಇನ್ನು ಯಾವ ವಾರ ಯಾವ ಉಪಾಯ ಮಾಡಿದರೆ ಆ ದಿನವೆಲ್ಲ ಅದೃಷ್ಟ ನಿಮ್ಮ ಬೆನ್ನ ಹಿಂದೆಯೇ ಇರುತ್ತದೆ ಎಂದು ನೋಡೋದಾದರೆ ಸೋಮವಾರ, ಇನ್ನು ಶನಿವಾರ, ಎರಡನೆಯ ಶನಿವಾರ ಎರಡನೆಯದಾಗಿ ಇನ್ನು ಎರಡನೆಯದಾಗಿ ಅಶೋಕ ವೃಕ್ಷ ಮನೆಯ ಆವರಣದಲ್ಲಿ ಬೆಳೆಸಿದರೆ ತುಂಬ ಒಳ್ಳೆಯದು. ಭವಿಷ್ಯೋತ್ತರ ಪುರಾಣದಲ್ಲಿ ಅಶೋಕ ವೃಕ್ಷವನ್ನು ಶಿವಪಾರ್ವತಿಯರ ಸ್ವರೂಪ ಎಂದು ವರ್ಣಿಸಲಾಗುತ್ತದೆ. ಆದ್ದರಿಂದ ಅಶೋಕ ಸಸಿಯನ್ನು ಮನೆಯಲ್ಲಿ ತಂದು ನೆಟ್ಟು ಪೋಷಿಸುತ್ತಾ ಬರಬೇಕು. ಇದರ ಜೊತೆಗೆ ಅತಿ ಮುಖ್ಯವಾಗಿ ಯಾರಿಗೆ ಮನೆಯಲ್ಲಿ ಹೆಚ್ಚು ಸಾಲದ ಸಮಸ್ಯೆ ಇರುತ್ತೆ, ಹಣದ ಸಮಸ್ಯೆ ಇರುತ್ತೆ, ಹಣದ ಅವಶ್ಯಕತೆ ತುಂಬ ಇರುತ್ತೆ, ಅವರು ಅಶೋಕ ಸಸಿಯ ಅಥವಾ ವೃಕ್ಷದ ಬೇರನ್ನು ಮನೆಗೆ ತಂದು ಗಂಗಾ ಜಲದಲ್ಲಿ ತೊಳೆದು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಕೊಳ್ಬೇಕು. ನಿತ್ಯ ಪೂಜೆಯನ್ನು ಮಾಡುವಾಗ ಧೂಪವನ್ನು ತೋರಿಸುತ್ತಾ ಆರತಿಯನ್ನು ಬೆಳಗುತ್ತಾ ವಿಶೇಷವಾಗಿ ಆ ಬೇರಿಗೆ ಪೂಜಿಸಬೇಕು. ಇದರಿಂದ ಮನೆಗೆ ಶೀಘ್ರ ಧನಾಗಮನ ಉಂಟಾಗುತ್ತೆ. ಇನ್ನು ಆಲದ ಮರದ ಪರಿಹಾರವನ್ನು ಪಾಲಿಸಿದ್ರೂ ಕೂಡ ಆಕಸ್ಮಿಕವಾಗಿ ಧನಪ್ರಾಪ್ತಿ ಉಂಟಾಗುತ್ತೆ. ಏನು ಮಾಡಬೇಕು? ಆಲದ ಮರ ಎಲ್ಲಾದರೂ ಕಂಡ್ರೆ ಆಲದ ಮರದಲ್ಲಿ ನೇತಾಡುವಂತಹ ಕೊಂಬೆಗಳು ಅಥವಾ ಬೇರನ್ನು ಕಟ್ಟಿ ಮನೆಗೆ ಬರಬೇಕು. ಆಲದ ಮರದ ಬೇರನ್ನು ಕಟ್ಟುವಾಗ ಇಷ್ಟ ದೇವರ ಪ್ರಾರ್ಥನೆಯನ್ನು ಮಾಡುತ್ತಾ ಕಟ್ಟಬೇಕು. ಇದರಿಂದ ಆಕಸ್ಮಿಕವಾಗಿ ಧನ ಪ್ರಾಪ್ತಿಯಾಗುತ್ತದೆ. ಮನೆಯಿಂದ ಹೊರಹೋಗಬೇಕಾದ್ರೆ ಕನ್ನಡಿಯಲ್ಲಿ ನಿಮ್ಮ ಪ್ರತಿಬಿಂಬ ನೋಡಿ ಮನೆಯಿಂದ ಹೊರಬರಬೇಕು. ಇನ್ನೇನು ಮನೆಯಿಂದ ಹೊರಡ್ತಿದ್ದೀರಿ ಎಂದಾಗ ಕನ್ನಡಿಯನ್ನು ನೋಡಿ ನಂತರ ಮನೆಯಿಂದ ಹೊರಹೋಗಿ. ಇದರಿಂದ ಧನಲಾಭಗಳು ಉಂಟಾಗುತ್ತದೆ. ಮಂಗಳವಾರ ಹೊರ ಹೋಗಬೇಕಾದ್ರೆ ಸಿಹಿ ಪದಾರ್ಥಗಳನ್ನು ಬಾಯಿಯಲ್ಲಿ ಹಾಕ್ಕೊಂಡು ಮನೆಯಿಂದ ಹೊರಹೋಗಿ. ಇದರಿಂದ ಎಲ್ಲ ಕೆಲಸಗಳು ಆಗುತ್ತದೆ, ಕಾರ್ಯಜಯ ಆಗುತ್ತದೆ. ಬುಧವಾರ ಮನೆಯಿಂದ ಹೊರ ಹೋಗಬೇಕಾದ್ರೆ ಪುದೀನ ಎಲೆಗಳನ್ನು ಬಾಯಲ್ಲಿ ಹಾಕಿ ಹೊರಟ್ರೆ ಬುಧವಾರ ಇಡೀ ದಿನ ಎಲ್ಲದರಲ್ಲೂ ಜಯವನ್ನು ನೀವು ನೋಡುವಿರಿ. ಗುರುವಾರ ಮನೆಯಿಂದ ಹೊರ ಹೋಗಬೇಕಾದ್ರೆ ಎರಡು ಮೂರು ಕಪ್ಪು ಸಾಸಿವೆಯನ್ನು ಬಾಯಲ್ಲಿ ಹಾಕೊಂಡು ಹೊರಡಿ.
ಶುಕ್ರವಾರ ಮನೆಯಿಂದ ಹೊರ ಹೋಗಬೇಕಾದ್ರೆ ಒಂದು ಚಮಚ ಮೊಸರನ್ನ ಬಾಯಲ್ಲಿ ಹಾಕೊಂಡು ಹೋಗಿ. ಇದರಿಂದ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಲಭಿಸುತ್ತದೆ. ಶನಿವಾರ ಮನೆಯಿಂದ ಹೊರ ಹೋಗಬೇಕಾದ್ರೆ ಚೂರು ಹಸುವಿನ ತುಪ್ಪ ಅಥವಾ ಶುದ್ಧ ಶುಂಠಿಯ ತುಂಡನ್ನ ಬಾಯಲ್ಲಿ ಇಟ್ಕೊಂಡು ಹೋಗಬೇಕು. ಭಾನುವಾರದ ದಿನ ಬಿಳಿ ಎಲೆಗಳನ್ನು ಜೇಬಿನಲ್ಲಿ ಇಟ್ಕೊಂಡು ಹೊರಡಿ. ಇದರಿಂದ ಅಂದುಕೊಂಡಂತಹ ಕೆಲಸದಲ್ಲಿ ಜಯ. ಇನ್ನು ಕವಡೆಯ ಪರಿಹಾರವನ್ನು ಪಾಲಿಸಿದರೂ ಕೂಡ ವಿಶೇಷವಾಗಿ ಮನೆಗೆ ಧನ ಗಮನವಾಗುತ್ತದೆ. ಮನೆಯ ಯಜಮಾನ ಅಥವಾ ಯಜಮಾನಿಗೆ ವಿಶೇಷವಾಗಿ ಆಕಸ್ಮಿಕವಾಗಿ ಹಣ ಕೈಗೆ ಸಿಗ್ತಾ ಹೋಗುತ್ತೆ. ಹಳದಿ ಬಣ್ಣದ ಆರು ಕವಡೆಯನ್ನು ತೆಗೆದುಕೊಳ್ಬೇಕು. ಅದರ ಜೊತೆಗೆ ಕೇಸರಿ ಹೂ ಅಥವಾ ಕೇಸರಿಯನ್ನು ಸ್ವಲ್ಪ ಕವಡೆಯ ಜೊತೆಗೆ ಸೇರಿಸಿ ಒಂದು ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಟ್ಟಿ ಮನೆಯಲ್ಲಿ ನೀವು ದುಡ್ಡನ್ನು ಎಲ್ಲಿಡ್ತೀರೋ ಆ ಜಾಗದಲ್ಲಿ ಎತ್ತಿಡಬೇಕು. ವಾರಕ್ಕೆ ಒಂದು ಸಲವಾದರೂ ಕೂಡ ಈ ವಿಶೇಷ ಮೂಟೆಗೆ ಪೂಜಿಸುತ್ತಾ ಇಷ್ಟದೇವರ ಪ್ರಾರ್ಥನೆ ಹಾಗೂ ಮಹಾಲಕ್ಷ್ಮಿ ಅಮ್ಮನವರ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಇದರಿಂದ ಶೀಘ್ರವಾಗಿ ಆಕಸ್ಮಿಕವಾಗಿ ಧನಲಾಭ ಉಂಟಾಗುತ್ತದೆ. ಇನ್ನು ಕೊನೆಯದಾಗಿ ಉಪ್ಪಿನಿಂದ ಈ ಪರಿಹಾರವನ್ನು ಪಾಲಿಸಿದರೂ ಕೂಡ ಧನಾಗಮನ ಬಹಳ ಸುಲಭವಾಗಿ ಆಗ್ತಾ ಹೋಗುತ್ತೆ. ಯಾವುದಾದರೂ ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರದ ದಿನ ಒಂದು ಗಾಜಿನ ಪಾತ್ರೆಗೆ ಕಲ್ಲುಪ್ಪನ್ನು ಹಾಕಬೇಕು. ನಂತರ ಈ ಉಪ್ಪು ತುಂಬಿದ ಗಾಜಿನ ಪಾತ್ರೆಯನ್ನು ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಸರಿ ಈಶಾನ್ಯ ದಿಕ್ಕಿನಲ್ಲಿಡಬೇಕು. ಗಾಜಿನ ಪಾತ್ರೆಯನ್ನು ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಸರಿ ಈಶಾನ್ಯ ದಿಕ್ಕಿನಲ್ಲಿಡಬೇಕು. ಗಾಜಿನ ಪಾತ್ರೆ ಮೇಲೆ ಒಂದು ಚಿಕ್ಕ ತಟ್ಟೆಯನ್ನು ಮುಚ್ಚಿಡಬೇಕು. ವಾರಕ್ಕೆ ಒಂದು ಬಾರಿ ಆ ಉಪ್ಪನ್ನು ಬದಲಿಸಿ ಮತ್ತೆ ಹೊಸ ಕಲ್ಲುಪ್ಪನ್ನು ಆ ಗಾಜಿನ ಬಟ್ಟಲಿಗೆ ಹಾಕಿ ಬದಲಿಸಿದ ಉಪ್ಪನ್ನು ಯಾವುದಾದ್ರೂ ದೊಡ್ಡ ಮರದ ಗಿಡಕ್ಕೆ ಬುಡಕ್ಕೆ ಹಾಕ್ತಾ ಬರಬೇಕು. ಈ ಒಂದು ಪರಿಹಾರವನ್ನು ಪಾಲಿಸಿದರೆ ಜಾತಕ ದೋಷಗಳು ಕಳೆದು, ದೃಷ್ಟಿ ದೋಷಗಳು ಕಳೆದು ಆಕಸ್ಮಿಕವಾಗಿ ಧನ ಪ್ರಾಪ್ತಿಯಾಗುತ್ತೆ. ಆಕಸ್ಮಿಕವಾಗಿ ಹಣದ ಲಾಭವಾಗಬೇಕು ಎಂದರೆ ಮನೆಯ ಹೊರಭಾಗದಲ್ಲಿ, ಹೊಸ್ತಿಲಿನ ಮುಂಭಾಗದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಮನೆಯ ಆವರಣದಲ್ಲಿ ಅಶೋಕ ಸಸಿಯನ್ನು ಬೆಳೆಸಬೇಕು. ಆಲದ ಮರದ ಬೇರನ್ನು ಕಟ್ಟಬೇಕು. ದೇವರ ಕೋಣೆಯಲ್ಲಿ ಅಶೋಕ ವೃಕ್ಷದ ಬೇರನ್ನು ಇಡಬೇಕು. ಕವಡೆಯ ಜೊತೆಗೆ ಕೇಸರಿ ಬೆರೆಸಿ ಇಡಬೇಕು. ಕಲ್ಲುಪ್ಪನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿಡಬೇಕು. ಇವುಗಳಲ್ಲಿ ಯಾವುದೇ ಪರಿಹಾರವನ್ನು ಪಾಲಿಸಿದರೂ ಕೂಡ ಅದೃಷ್ಟ ಮನೆಯ ಬಾಗಿಲನ್ನು ತಟ್ಟುತ್ತೆ. ಊಹಿಸದ ರೀತಿಯಲ್ಲಿ ಹಣವನ್ನು ನೀವು ಖಚಿತವಾಗಿ ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ಮಹಾಲಕ್ಷ್ಮೀ ದೇವಿ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.